ವೀಕ್ಷಕರೇ, ನಿಮಗ್ ಗೊತ್ತಾ, ಈ ವಿಡಿಯೋವನ್ನ ವೀಕ್ಷಿಸಲು ನೀವು ತಗೊಳ್ಳೋ ಸಮಯದಲ್ಲಿ ಒಂದು ಪಾಯಿಂಟ್ ಐದು ಮಿಲಿಯನ್ಗಿಂತಲೂ ಹೆಚ್ಚು ಹೊಸ ಪೋಸ್ಟ್ಗಳು ಇಂಟರ್ನೆಟ್ನಲ್ಲಿ ತುಂಬಿ ತುಳುಕ್ತವೆ. ಅವು ಇಮೇಲ್ಗಳಲ್ಲ, ಟೆಕ್ಸ್ಟ್ ಮೆಸೇಜ್ಗಳೂ ಅಲ್ಲ, ಕೇವಲ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು. ಪ್ರಪಂಚದಾದ್ಯಂತ ಐದು ಪಾಯಿಂಟ್ ಎರಡು ನಾಲ್ಕು ಬಿಲಿಯನ್ಗಿಂತಲೂ ಹೆಚ್ಚು ಬಳಕೆದಾರರೊಂದಿಗೆ ಸೋಷಿಯಲ್ ಮೀಡಿಯಾವು ವಿಶ್ವದ ಅತ್ಯಂತ ಗಟ್ಟಿಯಾದ ಧ್ವನಿ, ಅತಿದೊಡ್ಡ ವೇದಿಕೆ ಮತ್ತು ಅತ್ಯಂತ ವ್ಯಸನಕಾರಿ ಅಭ್ಯಾಸ ಆಗ್ಬಿಟ್ಟಿದೆ. ಮತ್ತು ಇದು ಇನ್ನೂ ಬೆಳೀತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹೊತ್ತಿಗೆ ಐದು ಪಾಯಿಂಟ್ ಎರಡು ನಾಲ್ಕು ಶತಕೋಟಿ ಜನರು ಸಾಮಾಜಿಕ ಮಾಧ್ಯಮದಲ್ಲಿದ್ದಾರೆ ಅಂತ ವರದಿಗಳು ಹೇಳ್ತವೆ. ಅದು ಜಾಗತಿಕ ಜನಸಂಖ್ಯೆಯ ಅರವತ್ಮೂರು ಪಾಯಿಂಟ್ ಒಂಬತ್ತು ಶೇಕಡಾಕ್ಕಿಂತಲೂ ಹೆಚ್ಚು. ಮತ್ತು ಇದು ಕೇವಲ ಬೆಳೀತಾ ಇರೋದು ಮಾತ್ರವಲ್ಲ, ದೂರದರ್ಶನದೊಂದಿಗೆ ಸ್ಪರ್ಧಿಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಸಾಮಾಜಿಕ ಮಾಧ್ಯಮವು ಇತಿಹಾಸದಲ್ಲಿ ಮೊದಲ ಬಾರಿಗೆ ಟಿವಿ ವೀಕ್ಷಕರ ಸಂಖ್ಯೆಯನ್ನ ಹಿಂದಿಕ್ಕುವ ನಿರೀಕ್ಷೆ ಇದೆ. ಸರಾಸರಿ ಬಳಕೆದಾರರು ಈಗ ದಿನಕ್ಕೆ ಸುಮಾರು ಎರಡೂವರೆ ಗಂಟೆಗಳ ಕಾಲ ಸಾಮಾಜಿಕ ಮಾಧ್ಯಮದಲ್ಲಿ ಕಳೆಯುತ್ತಾರೆ. ಅದು ಆನ್ಲೈನ್ನಲ್ಲಿ ಕಳೆಯುವ ಒಟ್ಟು ಸಮಯದ ಮೂರನೇ ಒಂದು ಭಾಗ. ಜಾಗತಿಕವಾಗಿ ಜನರು ದಿನಕ್ಕೆ ಹನ್ನೆರಡು ಶತಕೋಟಿ ಗಂಟೆಗಳಿಗಿಂತ ಹೆಚ್ಚು ಸಮಯವನ್ನ ಸ್ಕ್ರೋಲಿಂಗ್, ಸ್ವೈಪ್ ಮತ್ತು ವೀಕ್ಷಣೆಗಳಿಗೆ ಕಳೆಯುತ್ತಿದ್ದಾರೆ. ಈ ನಡುವೆ social media detox, digital minimalism ಮತ್ತು ರಾಷ್ಟ್ರೀಯ ಅನ್ಪ್ಲಗಿಂಗ್ ದಿನದಂತಹ ಅಭಿಯಾನಗಳ ಕರೆಗಳು ಜನಪ್ರಿಯತೆಯನ್ನ ಗಳಿಸ್ತಾ ಇವೆ. ಈ ವ್ಯಸನವನ್ನ ಇಷ್ಟಪಡ್ತಾ ಇದೆ ಜಾಹೀರಾತು ಉದ್ಯಮ. ಸಾಮಾಜಿಕ ಮಾಧ್ಯಮದ ಬೃಹತ್ ಬಳಕೆದಾರರ ಪ್ರಮಾಣವು ಡಿಜಿಟಲ್ ಜಾಹೀರಾತುದಾರರ ಕನಸಿಗೆ ನೀರೆರೆಯುತ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದರಲ್ಲೇ ಡಿಜಿಟಲ್ ಜಾಹೀರಾತುಗಳಿಗಾಗಿ ಏಳ್ನೂರ ನಲವತ್ತು ಬಿಲಿಯನ್ ಡಾಲರ್ ಖರ್ಚು ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಇದು ಎಂಟುನೂರು ಬಿಲಿಯನ್ ಡಾಲರ್ ದಾಟುವ ನಿರೀಕ್ಷೆ ಇದೆ. ಇದರಲ್ಲಿ ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಅತಿ ದೊಡ್ಡ ಭಾಗವನ್ನ ತೆಗೆದುಕೊಳ್ತವೆ. ವಿಶ್ವದ ಪ್ರಮುಖ ಸೋಷಿಯಲ್ ಮೀಡಿಯಾ ವೇದಿಕೆಗಳು: Facebook ಮೂರು ಪಾಯಿಂಟ್ ಏಳು ಬಿಲಿಯನ್ ಬಳಕೆದಾರರೊಂದಿಗೆ ಮುಂಚೂಣಿಯಲ್ಲಿದೆ. ಯೂಟ್ಯೂಬ್ ಎರಡು ಪಾಯಿಂಟ್ ಐದು ಬಿಲಿಯನ್ ಬಳಕೆದಾರರು. ವಾಟ್ಸ್ಆಪ್ ಮತ್ತು Instagram ತಲಾ ಎರಡು ಬಿಲಿಯನ್ ಬಳಕೆದಾರರು. ಚೀನಿ ಅಪ್ಲಿಕೇಶನ್ ಟಿಕ್ಟಾಕ್ ಒಂದು ಪಾಯಿಂಟ್ ಐದು ಎಂಟು ಬಿಲಿಯನ್ ಬಳಕೆದಾರರೊಂದಿಗೆ ಐದನೇ ಸ್ಥಾನದಲ್ಲಿದೆ. ಲಿಂಕ್ಡ್ ಇನ್ ಕೂಡ ಈಗ ಬಿಲಿಯನ್ ಕ್ಲಬ್ನಲ್ಲಿದೆ. ಆದರೆ ಅದರ ಜಾಹೀರಾತು ವ್ಯಾಪ್ತಿಯು ಮಾಸಿಕ ಸಕ್ರಿಯ ಬಳಕೆದಾರರ ಮೇಲಲ್ಲ, ಬದಲಾಗಿ ಒಟ್ಟು ನೋಂದಾಯಿತ ಸದಸ್ಯರನ್ನ ಆಧರಿಸಿದೆ. ಸ್ಕ್ರೋಲ್ನಲ್ಲೇ ಕೆಲಸ. ಜಾಗತಿಕ ಇಂಟರ್ನೆಟ್ ಜನಸಂಖ್ಯೆಯ ಮೂವತ್ತೆಂಟು ಪಾಯಿಂಟ್ ಮೂರು ಶೇಕಡ ಜನರು ಈಗ ಕೆಲಸಕ್ಕಾಗಿ ಸಾಮಾಜಿಕ ಮಾಧ್ಯಮವನ್ನೇ ಬಳಸ್ತಾರೆ. ನೈಜೀರಿಯಾ ಅರವತ್ತೈದು ಪಾಯಿಂಟ್ ಎರಡು ಶೇಕಡಾದೊಂದಿಗೆ ಮುಂಚೂಣಿಯಲ್ಲಿದೆ. ಭಾರತವು ನಲವತ್ತೊಂದು ಪಾಯಿಂಟ್ ಎರಡು ಶೇಕಡಾದೊಂದಿಗೆ ನಂತರದ ಸ್ಥಾನದಲ್ಲಿದೆ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದಲ್ಲಿ ಈ ಪ್ರಮಾಣ ಇಪ್ಪತ್ತಾರು ಪಾಯಿಂಟ್ ಐದು ಶೇಕಡಾದಷ್ಟಿದೆ. ಮುಂದೆ ಏನು? ಕೆಲವು ಜನರು ಸೋಷಿಯಲ್ ಮೀಡಿಯಾ ಡಿಟಾಕ್ಸ್ ಅಂತ ಲಾಗ್ ಆಫ್ ಆಗ್ತಾ ಇದ್ರೆ, ಇನ್ನೂ ಶತಕೋಟಿ ಜನರು ಲಾಗಿನ್ ಆಗ್ತಾ ಇದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಜನರು ಸಾಮಾಜಿಕ ಮಾಧ್ಯಮವು ತಮ್ಮ ಜೀವನವನ್ನ ಆಳಲು ಬಿಡ್ತಾ ಇದ್ದಾರೇನೋ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಅದು ಅವರ ಜೀವನದ ಆಯ್ಕೆಗಳು, ಸಂಬಂಧಗಳು ಮತ್ತು ಇನ್ನೂ ಅನೇಕ ವಿಷಯಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಸಾಮಾಜಿಕ ಮಾಧ್ಯಮದಲ್ಲಿ ಕಳೆಯುವ ಸಮಯ ಮತ್ತು ಬಳಕೆಯ ಉದ್ದೇಶ ನಾವು ಸಾಮಾಜಿಕ ಮಾಧ್ಯಮವನ್ನ ಬಳಸ್ತಾ ಇದ್ದೇವಾ ಅಥವಾ ಅದು ನಮ್ಮನ್ನ ಬಳಸಲು ಬಿಡ್ತಿದ್ದೇವಾ ಅಂತನ್ನೋದನ್ನ ನಿರ್ಧರಿಸುತ್ತೆ. ಕೊನೆಯಲ್ಲಿ ಅದು ನಮ್ಮದೇ ಆಯ್ಕೆಯಾಗಿದೆ. ಜಾಗೃತರಾಗಿ ಬಳಸೋಣ.